ಭಾರತದ ಎಲ್ಲ ಭಾಷೆಗಳು ರಾಷ್ಟ್ರೀಯ ಭಾಷೆಗಳೇ ಎಂದು ಮತ್ತೊಮ್ಮೆ ಪುನರುಚ್ಚರಿಸಿದ ಆರೆಸ್ಸೆಸ್. ಪ್ರಾಥಮಿಕ ಶಿಕ್ಷಣವನ್ನ ಜನರು ತಮ್ಮ ಪ್ರದೇಶದಲ್ಲಿ ಮಾತನಾಡ್ತಾ ಇರುವಂತಹ ಭಾಷೆಯಲ್ಲಿಯೇ ನೀಡಬೇಕು ಎಂದ ಆರೆಸ್ಸೆಸ್. ಭಾಷೆಯ ವಿಚಾರದಲ್ಲಿ ತಮ್ಮ ನಿಲುವನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸಿದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಸ್ನೇಹಿತರೆ, ಭಾರತದ ಎಲ್ಲಾ ಭಾಷೆಗಳು ರಾಷ್ಟ್ರೀಯ ಭಾಷೆಗಳೇ ಆಗಿದೆ. ಪ್ರಾಥಮಿಕ ಶಿಕ್ಷಣವನ್ನ ಜನರು ತಮ್ಮ ಪ್ರದೇಶದಲ್ಲಿ ಮಾತನಾಡುವ ಭಾಷೆಯಲ್ಲಿಯೇ ನೀಡಬೇಕು ಅಂತ ಹೇಳಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಳಿಕೆ ಕೂಡ ನೀಡಿದೆ. ದೆಹಲಿಯ ಕೇಶವಕುಂಜದಲ್ಲಿ ನಡೆದಂತಹ ಅಖಿಲ ಭಾರತ ಮಟ್ಟದ ಪ್ರಾಂತ ಪ್ರಚಾರಕರ ಬೈಠಕ್ನ ನಂತರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಆರ್ಎಸ್ಎಸ್ನ ಅಖಿಲ ಭಾರತ ಪ್ರಚಾರ ಪ್ರಮುಖ ಸುನಿಲ್ ಅಂಬೇಕರ್ ಅವರು ಮಾತೃಭಾಷೆ ಕಲಿಕೆ ಮತ್ತು ಭಾಷೆಗಳ ಕುರಿತಾದಂತಹ ಸಂಘದ ನಿಲುವನ್ನ ಮತ್ತೊಮ್ಮೆ ಸ್ಪಷ್ಟಪಡಿಸಿದ್ದಾರೆ.
पहले से ये भूमिका है कि भारत की सभी भाषा राष्ट्रीय भाषा है और अपने अपने जगहों पर लोग अपनी अपनी भाषा में और बातें करते हैं। प्राथमिक शिक्षा उसी में लेना चाहिए, ये आग्रह भी सबका लगा हुआ है। तो मुझे लगता है ये बात तो पहले से स्थापित है।
ಸಂಘ ಯಾವಾಗಲೂ ಭಾರತದ ಎಲ್ಲ ಭಾಷೆಗಳನ್ನು ರಾಷ್ಟ್ರೀಯ ಭಾಷೆಗಳು ಅಂತ ಹೇಳಿಯೇ ಪರಿಗಣಿಸುತ್ತದೆ. ಹೀಗಾಗಿ ಭಾಷಾ ಕಲಿಕೆಯ ವಿಚಾರದಲ್ಲಿ ಮಾತೃಭಾಷೆಯ ಕುರಿತಾದ ತಮ್ಮ ನಿಲುವಿನಲ್ಲಿ ಯಾವುದೇ ಬದಲಾವಣೆಯನ್ನ ಮತ್ತು ರಾಜಿಯನ್ನ ಸಂಘ ಮಾಡಿಕೊಳ್ಳಿಲ್ಲ ಅಂತ ಹೇಳಿ ಈ ಮೂಲಕ ಮತ್ತೊಮ್ಮೆ ಸ್ಪಷ್ಟಪಡಿಸಿದಂತಾಗಿದೆ. ಎಲ್ಲ ಭಾಷೆಗಳು ರಾಷ್ಟ್ರೀಯ ಭಾಷೆಗಳೇ ಎಂದಿದ್ದ ಶ್ರೀ ಗುರೂಜಿ ರಾಷ್ಟ್ರೀಯ ಭಾಷೆಯ ಸಂಬಂಧ ಆರ್ಎಸ್ಎಸ್ 1957ರಲ್ಲೇ ತನ್ನ ನಿಲುವನ್ನು ಪ್ರಕಟಪಡಿಸಿತ್ತು. ನಮ್ಮ ಎಲ್ಲ ಭಾಷೆಗಳನ್ನು ರಾಷ್ಟ್ರೀಯ ಭಾಷೆಗಳು ಅಂತ ಹೇಳಿ ನಾನು ಪರಿಗಣಿಸ್ತೇನೆ. ಹಿಂದಿಯೂ ಅವುಗಳಲ್ಲಿ ಒಂದು. ಹಿಂದಿಯೊಂದನ್ನೇ ರಾಷ್ಟ್ರೀಯ ಭಾಷೆಯಾಗಿ ಇತರ ಭಾಷೆಗಳನ್ನು ಪ್ರಾದೇಶಿಕ ಭಾಷೆಯಾಗಿ ಬಣ್ಣಿಸುವಂಥದ್ದು ತಪ್ಪು ಅಂತ ಆಗಿನ ಸರಸಂಘ ಚಾಲಕರಾಗಿದ್ದಂಥ ಶ್ರೀ ಗುರೂಜಿಯವರು ಸಂದರ್ಶನವೊಂದರಲ್ಲಿ ಹೇಳಿದರು. ಇತ್ತೀಚೆಗೆ ಸಂಘದ ಸಹ ಸರಕಾರ್ಯವಾಹರಾದ ಅರುಣ್ ಕುಮಾರ್ ಜಿ ಅವರು ಖಾಸಗಿ ವಾಹಿನಿಯ ಸಂದರ್ಶನದಲ್ಲಿ ಕೂಡ ಇದನ್ನೇ ಪ್ರಸ್ತಾಪ ಮಾಡಿದ್ದಾರೆ.
भारत में जितनी भी भाषाएं हैं वो सब राष्ट्रीय भाषाएं हैं। सब भाषाओं में एक ही भाव है, सब में पूरे देश का भाव है।
ಸಂಘದ ಸರಸಂಘ ಚಾಲಕರಂತೂ ಮನೆಯಲ್ಲಿ ಮಾತೃಭಾಷೆಯನ್ನೇ ಮಾತನಾಡಬೇಕು, ಭಾರತೀಯ ಭಾಷೆಗಳ ನಡುವೆ ಸಾಮರಸ್ಯ ಇರಬೇಕು, ಅನಿವಾರ್ಯ ಇದ್ದಲ್ಲಿ ಮಾತ್ರ ಇಂಗ್ಲಿಷ್ ಭಾಷೆಯನ್ನು ಬಳಕೆ ಮಾಡಬೇಕು ಅಂತ ವೋಕಲ್ ಆಗಿ ಹೇಳುತ್ತಾ ಇದ್ದಾರೆ.
मेरे घर के अंदर मैं मलयालम में बात करूंगा, मेरी मातृभाषा मलयालम है तो अंग्रेजी का उपयोग नहीं करूंगा।
ಎಲ್ಲ ಭಾಷೆಗಳು ರಾಷ್ಟ್ರೀಯ ಭಾಷೆಗಳೇ ಎಂದಿದ್ದಂಥ ಕೇಂದ್ರ ಸರ್ಕಾರ ಇತ್ತೀಚೆಗೆ ನವದೆಹಲಿಯಲ್ಲಿ ನಡೆದ ಸಭೆಯೊಂದರಲ್ಲಿ ಕೇಂದ್ರ ಶಿಕ್ಷಣ ಸಚಿವರಾದಂತಹ ಧರ್ಮೇಂದ್ರ ಪ್ರಧಾನ್ ಎಲ್ಲ ಭಾರತೀಯ ಭಾಷೆಗಳು ರಾಷ್ಟ್ರೀಯ ಭಾಷೆ ಅಂತ ಹೇಳುವ ಮೂಲಕ ಭಾಷೆಯ ವಿಚಾರದಲ್ಲಿ ಈಗಿನ ಕೇಂದ್ರ ಸರ್ಕಾರದ ನಿಲುವನ್ನು ಕೂಡ ಬಹಿರಂಗಪಡಿಸಿತ್ತು. ಸಿಬಿಎಸ್ಇ ಪಠ್ಯಕ್ರಮದಲ್ಲಿ ಈ ವರ್ಷದಿಂದಲೇ ಮಾತೃಭಾಷೆಯಲ್ಲಿ ಶಿಕ್ಷಣ. ಈ ಶೈಕ್ಷಣಿಕ ವರ್ಷದಿಂದಲೇ ಸಿಬಿಎಸ್ಇ ಪಠ್ಯಕ್ರಮದಲ್ಲಿ ಪ್ರಿ ಕೆಜಿಯಿಂದ 5ನೇ ತರಗತಿಯವರೆಗೆ ಮಾತೃಭಾಷೆ ಅಥವಾ ಆ ಪ್ರದೇಶದಲ್ಲಿರುವಂತಹ ರಾಜ್ಯದ ಅಧಿಕೃತ ಭಾಷೆಯ ಮೂಲಕವೇ ಶಿಕ್ಷಣವನ್ನು ನೀಡಬೇಕು ಅಂತ ಕಳೆದ ಮೇ 22ರಂದು CBSE ಆದೇಶವನ್ನು ಹೊರಡಿಸಿತ್ತು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಭಾಷೆಯ ವಿಚಾರದಲ್ಲಿ ತನ್ನ ನಿಲುವನ್ನು ಆಗಾಗ ಪುನರುಚ್ಚರಿಸ್ತಲೇ ಬರ್ತಾ ಇದೆ. ಆದರೂ ಸಂಘ ಹಿಂದಿ ಹೇರಿಕೆಯನ್ನು ಮಾಡ್ತಾ ಇದೆ ಅಂತ ಹೇಳಿ ವಿರೋಧಿ ಹಿತೈಷಿಗಳು ಆರೋಪವನ್ನು ಆಗಾಗ ಮಾಡ್ತಾರೆ. ಈ ಆರೋಪದಲ್ಲಿ ಹುರುಳಿಲ್ಲ ಅನ್ನುವಂಥದ್ದು ಸಾಬೀತಾಗುತ್ತಾನೇ ಇದೆ. ರಾಜಕೀಯ ಕಾರಣಕ್ಕೆ ಭಾಷಾ ಸಾಮರಸ್ಯವನ್ನು ಕದಡುವವರ ಕುರಿತು ನಾವು ಎಚ್ಚರದಿಂದಿರಬೇಕು. ಭಾಷೆಗಳಿರುವುದು ಸಂವಹನಕ್ಕೆ ಹೊರತು ರಾಜಕೀಯಕ್ಕಲ್ಲ ಅನ್ನುವಂಥ ಸ್ಪಷ್ಟತೆ ಬಂದಾಗ ಮಾತೃಭಾಷಾ ಸಾಮರಸ್ಯ ನಿರ್ಮಾಣವಾಗುತ್ತೆ. ಮಾತೃಭಾಷಾ ಕಲಿಕಾ ವಿಚಾರದಲ್ಲಿ ಕೂಡ ಸಂಘ ತೆಗೆದುಕೊಂಡಷ್ಟು ಅಸ್ಖಲಿತ ನಿರ್ಧಾರವನ್ನು ಯಾರೂ ತೆಗೆದುಕೊಂಡಿಲ್ಲ ಅನ್ನೋದು ನಾವೆಲ್ಲ ತಿಳಿದುಕೊಳ್ಳಬೇಕಾದಂಥ ವಿಚಾರ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.